Share market in Kannada ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಇವತ್ತು 7 ಫೆಬ್ರವರಿ 2024. ಇವತ್ತು ನಿಫ್ಟಿ 50ನಲ್ಲಿ ಏನಾಯಿತು, ನಮ್ಮ ದೇಶದ ಸೆನ್ಸೆಕ್ಸ್ನಲ್ಲಿ ಏನಾಯಿತು, ಇಂಟ್ರಾಡೇ ಟ್ರೇಡ್ ಯಾವುದು, ಆಮೇಲೆ ಇದೇನಿದು ಪೇಟಿಎಮ್ದು ಏನಾಯಿತು ಅಂತ ನೋಡ್ಕೊಂಬರೋಣ ಬನ್ನಿ. ಇವತ್ತು ನಿಫ್ಟಿ 50 ನೋಡೋದಾದರೆ ಇದು ಕ್ಲೋಸ್ ಆಗಬೇಕಾದ್ರೆ ಸುಮಾರು 21,990ಕ್ಕೆ ಕ್ಲೋಸ್ ಆಗಿತ್ತು. ನಿನ್ನೆ ಕಂಪೇರ್ ಮಾಡಿದ್ರೆ, ನಿನ್ನೆಗೆ ಹೋಲಿಸಿದ್ರೆ ಸುಮಾರು ಬರೀ 1 ಪಾಯಿಂಟ್ ಅಷ್ಟು ಏರಿಕೆ ಆಗಿದೆ. ಸುಮಾರು 22,000ಕ್ಕೆ ಆಲ್ಮೋಸ್ಟ್ ರೀಚ್ ಆಗಿತ್ತು. ಆನಂತರ ಅಲ್ಲಿ ಯಾವುದೇ ಒಂದು ಸಪೋರ್ಟ್ ಸಿಗಲಿಲ್ಲ, ಸೆಲ್ಲಿಂಗ್ ಶುರು ಆಯಿತು. ಮತ್ತು ಇದು ಕೆಳಗೆ ಬಂದು ಬಟ್ ಕ್ಲೋಸ್ ಆಗಬೇಕಾದ್ರೆ 21,930 ಪಾಯಿಂಟ್ಸಿಗೆ ನಿಫ್ಟಿ ಕ್ಲೋಸ್ ಆಗಿದೆ. ಅಂದರೆ 22,000ಕ್ಕೆ ರೀಚ್ ಆಗೋಕ್ಕೆ ಒಂದು ರೆಸಿಸ್ಟೆನ್ಸ್ ಅಲ್ಲಿ ಕಾದಿದೆ. ಅಲ್ಲಿ ಹೋಗಿದ ತಕ್ಷಣ ಸೆಲ್ಲರ್ಸು ಸೇಲ್ ಮಾಡ್ತಾರೆ ಅಂತ ಒಂದು ಅರ್ಥ ಆಗುತ್ತೆ. ಅದೇ ರೀತಿ ನಾವು BSE Sensex ನೋಡೋದಾದರೆ BSE ಸೆನ್ಸೆಕ್ಸಲ್ಲಿ ಒಂದು ಸುಮಾರು ಸ್ವಲ್ಪ ಪಾಯಿಂಟ್ಸ್ ಅಷ್ಟು ಬಿದ್ದಿದೆ, ಒಂದು ಸುಮಾರು ಒಂದು 34 ಪಾಯಿಂಟ್ಸ್ ಅಷ್ಟು ಇಳಿಕೆ ಆಗಿದೆ. ಕ್ಲೋಸ್ ಆಗಬೇಕಾದ್ರೆ BSE Sensex ಸುಮಾರು 72,152ಕ್ಕೆ ಕ್ಲೋಸ್ ಆಗಿದೆ. ಅಂದರೆ ಆಲ್ಮೋಸ್ಟ್ ಅಷ್ಟೇ ಇದೆ, ನಿನ್ನೆ ಏನಿತ್ತು ಅಷ್ಟೇ ಇದೆ. ಇದು ಸುಜ್ಲಾನ್ ಒಂದು ಟ್ರೆಂಡಿಂಗ್ ಶೇರ್. ಈ ಟ್ರೆಂಡಿಂಗ್ ಶೇರಲ್ಲಿ ನೋಡೋದಾದ್ರೆ ಇದರಲ್ಲಿ ನಿಮಗೆ ಇಂಟ್ರಾಡೇ ಸಿಗೋದಿಲ್ಲ. ಇದು ಸೆಬಿ ಅವರು ಇದನ್ನು ರೆಸ್ಟ್ರಿಕ್ಟ್ ಮಾಡಿದ್ದಾರೆ, ಇಂಟ್ರಾಡೇ ಆಗಬಾರ್ದು ಅಂತ. ನೋಡೋಣ ಮುಂದೇನಾಗುತ್ತೆ. ಇದರಲ್ಲಿ ಸುಮಾರು ಪ್ರತಿಯೊಂದು ಶೇರಲ್ಲಿ 1 ರೂಪಾಯಿ 25 ಪೈಸೆ ಅಷ್ಟು ಏರಿಕೆ ಆಗಿದೆ. ಅಂದರೆ ಇದು ಕ್ಲೋಸ್ ಆಗಬೇಕಾದ್ರೆ ಸುಮಾರು 49 ರೂಪಾಯಿ 25 ಪೈಸೆಗೆ ಇದು ಕ್ಲೋಸ್ ಆಗಿದೆ. NHPCನಲ್ಲಿ ಇಂಟ್ರಾಡೇ ಅವಕಾಶಗಳು ಆವಾಗವಾಗ ಬರುತ್ತೆ, ಸ್ವಲ್ಪ ಲಾಸ್ ಆಗುತ್ತೆ, ಒಂದು ಸ್ವಲ್ಪ ಏರುತ್ತೆ, ಇಲ್ಲಾಂದರೆ ಆಲ್ಮೋಸ್ಟ್ ಅಲ್ಲೇ ಫ್ಲ್ಯಾಟ್ ಆಗುತ್ತೆ. ನೋಡ್ಬೋದು ಇವತ್ತು ಒಂದು ಪ್ರತಿಯೊಂದು ಶೇರಲ್ಲಿ ಸುಮಾರು 1 ರೂಪಾಯಿ 45 ಪೈಸೆ ಅಷ್ಟು ಏರಿಕೆ ಆಗಿದೆ ಇದು. ಅದೇ ರೀತಿ ನಾವು ಬೇರೆ ಟ್ರೆಂಡಿಂಗ್ ಶೇರ್ ನೋಡೋದಾದರೆ IFCIನಲ್ಲಿ ಪ್ರತಿಯೊಂದು ಶೇರಲ್ಲಿ 3 ರೂಪಾಯಿ 25 ಪೈಸೆ ಅಷ್ಟು ಏರಿಕೆ ಆಗಿದೆ. ನಿನ್ನೆ ಇದ್ರ ಬಗ್ಗೆ ಇಂಟ್ರಾಡೇ ಟ್ರೇಡ್ ಬಗ್ಗೆ ಮಾತಾಡಿದ್ವಿ. ಇವತ್ತು ಅಷ್ಟೇ ಇದನ್ನು ಒಂದು ಒಳ್ಳೆ ಇಂಟ್ರಾಡೇ ಟ್ರೇಡ್ ಅಂತ ಕನ್ಸಿಡರ್ ಮಾಡ್ಬೋದು. ನಾನು ಕ್ಯಾಪಿಟಲ್ ಹೇಳ್ತಾ ಇರೋದು ಸುಮಾರು 10,000 ಒಳಗಡೆ ಕ್ಯಾಪಿಟಲ್, 10,000 ರೇಂಜಲ್ಲಿ ಕ್ಯಾಪಿಟಲ್ ಹೇಳ್ತೇನೆ. IRFC ನೋಡ್ಬೋದು, ಪ್ರತಿಯೊಂದು ಶೇರಲ್ಲಿ ಸುಮಾರು 1 ರೂಪಾಯಿ 60 ಪೈಸೆ ಅಷ್ಟು ಏರಿಕೆ ಆಗಿದೆ. ಇದರಲ್ಲೂ ನೋಡ್ಬೋದು ಒಂದು ಇಂಟ್ರಾಡೇ ಟ್ರೇಡ್ಗೆ ಅವಾಗವಾಗ ಅವಕಾಶಗಳು ಬರ್ತಾ ಇರುತ್ತೆ. ಒಂದು ಸ್ವಲ್ಪ ಲಾಸಸ್ ಆದ್ರೂ ಓವರಾಲ್ ಆಗಿ ಒಂದು ರಿಟರ್ನ್ಸ್ ಇದೆ ಇದರಲ್ಲಿ. ಇವತ್ತು 1 ರೂಪಾಯಿ 60 ಪೈಸೆ ಅಷ್ಟು ಏರಿಕೆ ಆಗಿದೆ ಈ ಶೇರಲ್ಲಿ IRFCನಲ್ಲಿ. ಅದೇ ರೀತಿ ಇಂಡಿಯನ್ ರಿನ್ಯೂವಬಲ್ ಎನರ್ಜಿ ನೋಡೋದಾದರೆ ಇವತ್ತು ಸುಮಾರು ಒಂದು 10 ರೂಪಾಯಿ ಅಷ್ಟು, ಒಂದು 5% ಹತ್ತತ್ರ ಇವತ್ತು ಇಳಿಕೆ ಆಗಿದೆ. ಏನಾರ ಟ್ರೆಂಡ್ ಏನಾರು ಚೇಂಜ್ ಆಗುತ್ತಾ ನೋಡ್ಬೋದು. ಏನಾರು ಇಂಟ್ರಾಡೇ ಮಾಡ್ತಾಯಿದ್ರೆ ಸ್ವಲ್ಪ ಸ್ಟಾಪ್ ಲಾಸ್ ಹಾಕೊಂಡು ನೀವು ಟ್ರೇಡ್ ಮಾಡಿ. ಯಾಕೆ ಅಂತ ಹೇಳಿದ್ರೆ ಇದು ಡೈರೆಕ್ಷನ್ಸ್ ಏನಾರು ಚೇಂಜ್ ಆಯಿತು ಅಂದರೆ ಜಾಸ್ತಿ ಲಾಸ್ ಆಗಿಬಿಡುತ್ತೆ. ಒಂದು ಇಂಟ್ರಾಡೇ ಟ್ರೇಡ್ ಚೆನ್ನಾಗಿ ಬಂದಿದೆ ಇಲ್ಲಿ ತನಕನೂ ನೋಡ್ಬೋದು. ಅದೇ ರೀತಿ ನಾವು ನೋಡೋದಾದರೆ ಟ್ರೆಂಡಿಂಗ್ ಶೇರಲ್ಲಿ paytm ಬಗ್ಗೆ ನಾವು ಮಾತಾಡಬೇಕು. Paytm ನಿನ್ನೆನೂ ಏರಿತ್ತು, ಇವತ್ತು ಏರಿತ್ತು. ಇವತ್ತು ಸುಮಾರು 45 ರೂಪಾಯಿ ಅಷ್ಟು ಏರಿಕೆ ಆಗಿದೆ, ಅಂದರೆ 10% ಅಷ್ಟು ಏರಿಕೆ ಆಗಿದೆ. ಇದ್ರ ಬಗ್ಗೆ ಒಂದು ವಿಡಿಯೋ ಇದೆ ಇದೇ ಚಾನಲ್ನಲ್ಲಿ, ಭಾನುವಾರ ನಾವು ಇದ್ರ ಬಗ್ಗೆ ಡಿಸ್ಕಸ್ ಮಾಡಿದ್ವಿ. ಮಾರ್ಗನ್ ಸ್ಟ್ಯಾನ್ಲಿ ಅನ್ನೋ ಕಂಪ್ನಿ ಇದರಲ್ಲಿ ಸುಮಾರು ಶೇರ್ಸ್ಗಳನ್ನ ಖರೀದಿ ಮಾಡಿದೆ. ಅದನ್ನು ಬಾಟಮ್ ಫಿಶಿಂಗ್ ಅಂತ ಹೇಳ್ತಾರೆ. ಅಂದರೆ RBIನವ್ರು ರೆಸ್ಟ್ರಿಕ್ಟ್ ಮಾಡಿದ್ರು, ಆಮೇಲೆ ಇದ್ರ ಶೇರ್ ವ್ಯಾಲ್ಯೂನಲ್ಲಿ ತುಂಬ ಇಳಿಕೆ ಆಯಿತು. ಒಂದು ದಿವಸ 20%, ಒಂದು ದಿವಸ ಸುಮಾರು 400 ಚಿಲ್ಲರೆಗೆ ಬಂತು, 600ರಿಂದ ಸುಮಾರು. ಹಾಗಾಗಿ ಇದನ್ನು ಇಳಿಕೆ ಆಗಿತ್ತು ಅಂತ ಹೇಳ್ತಾಯಿದ್ರು. ಬಟ್ ಇನ್ನೊಂದು ಕಂಪ್ನಿ ಬಂದು ಇದನ್ನು ಸಿಂಗಪುರ್ ಟ್ರೇಡ್ ಥ್ರೂ ಇದನ್ನು ಏನಾಗಿದೆ, ಇದರಲ್ಲಿ ಹೂಡಿಕೆ ಮಾಡಿದೆ, ಟ್ರೇಡ್ ಮಾಡಿದೆ. ಹಾಗಾಗಿ ಮತ್ತೆ ಏನಾರ ಸಪೋಸ್ RBI restrictions ತೆಗೀತು ಈ ಕಂಪ್ನಿ ಮೇಲೆ, ಅಥವಾ ಫೈನ್ ಹಾಕ್ಬಿಟ್ಟು ಬಿಡ್ತು ಮತ್ತೆ ಇದನ್ನು ಕಂಟಿನ್ಯೂ ಮಾಡೋಕ್ಕೆ ಅಂತ ಹೇಳಿದ್ರೆ ಮತ್ತೆ ಏರೋ ಚಾನ್ಸಸ್ ಇರುತ್ತೆ. ಮತ್ತು ಬೇರೆ ಯಾವ್ದಾರ ಒಂದು ದೊಡ್ಡ ಇನ್ಸ್ಟಿಟ್ಯೂಷನ್ಸ್ಗಳು ಅಥವಾ ಇನ್ವೆಸ್ಟರ್ಸ್ಗಳು ಇದಕ್ಕೆ ಹಾಕಿದ್ರೆ ಮತ್ತೆ ಏರಿಕೆ ಆಗೋ ಚಾನ್ಸಸ್ ಇದೆ. ಅದಕ್ಕೆ ಇವತ್ತು ಸ್ವಲ್ಪ ಡಿಮ್ಯಾಂಡ್ ಇತ್ತು, ಒಂದು 45 ರೂಪಾಯಿಯಷ್ಟು ಇದರಲ್ಲಿ ಏರಿಕೆ ಆಗಿದೆ. ಅದೇ ರೀತಿ ನಿಫ್ಟಿ 50ನಲ್ಲಿ ಯಾವೆಲ್ಲ ಕಂಪ್ನಿಗಳಲ್ಲಿ ಏರಿಕೆ ಆಗಿದೆ ಅಂತ ನಾವು ನೋಡೋಣ ಬನ್ನಿ. ನಿಫ್ಟಿ 50ನಲ್ಲಿ ಇವತ್ತು ಮೇನ್ ಏರಿಕೆ ಆಗಿರೋದು ಅಂತ ಹೇಳಿದ್ರೆ State Bank of India SBI, ಒಂದು ಎಲ್ಲರಿಗೂ ಒಂದು ಫೇವ್ರೆಟ್ ಬ್ಯಾಂಕ್ ಅಂತಲೇ ಹೇಳ್ಬೋದು. ಇದರಲ್ಲಿ ಒಂದು ಸುಮಾರು ಇವತ್ತು ಒಂದು 25 ರೂಪಾಯಿ ಅಷ್ಟು ಏರಿಕೆ ಆಗಿದೆ. ಇದು ಟಾಪ್ ಗೇನರ್ ಇವತ್ತು ನಮ್ಮ ನಿಫ್ಟಿ 50ನಲ್ಲಿ. ಅದೇ ರೀತಿ ಗ್ರಾಸಿಮ್ ಇಂಡಸ್ಟ್ರೀಸ್ನಲ್ಲಿ ಸುಮಾರು 45 ರೂಪಾಯಿ ಅಷ್ಟು ಏರಿಕೆ ಆಗಿದೆ. JSW ಸ್ಟೀಲಲ್ಲಿ ನೋಡ್ಬೋದು ಸುಮಾರು 17 ರೂಪಾಯಿ ಅಷ್ಟು ಏರಿಕೆ ಆಗಿದೆ. HDFC ಲೈಫಲ್ಲಿ ಸುಮಾರು 12 ರೂಪಾಯಿ 40 ಪೈಸೆ ಅಷ್ಟು ಏರಿಕೆ ಆಗಿದೆ ಪ್ರತಿಯೊಂದು ಶೇರಲ್ಲಿ. ಆಕ್ಸಿಸ್ ಬ್ಯಾಂಕಲ್ಲಿ ಸುಮಾರು 19 ರೂಪಾಯಿ ಅಷ್ಟು ಏರಿಕೆ ಆಗಿದೆ. ಅಲ್ಟ್ರಾಟೆಕ್ ಸಿಮೆಂಟ್ನಲ್ಲಿ ಸುಮಾರು 177 ರೂಪಾಯಿ ಅಷ್ಟು ಏರಿಕೆ ಆಗಿದೆ. ನೆಸ್ಲೆ ಇಂಡಿಯಾದಲ್ಲಿ ನೋಡ್ಬೋದು ಸುಮಾರು 42 ರೂಪಾಯಿ ಅಷ್ಟು ಇದರಲ್ಲಿ ಏರಿಕೆ ಆಗಿದೆ. ಅದೇ ರೀತಿ ಬೇರೆ ಶೇರ್ಸ್ಗಳಲ್ಲಿ ಅಂದರೆ Asian Paints, Bajaj Finance, Sun Pharma, Britannia Industries, Hindalco Industries, Reliance Industries, ಸಿಪ್ಲಾನಲ್ಲಿ ಏರಿಕೆ ಆಗಿದೆ. ಹಿಂಡಾಲ್ಕೋ ಇಂಡಸ್ಟ್ರೀಸ್ನಲ್ಲಿ ಮುಂಚೆನೇ ಮಾತಾಡಿದ್ವಿ, ಒಂದು ಪ್ಲ್ಯಾಂಟ್ ಹಾಕ್ತಾಯಿದ್ರು ಒರಿಸ್ಸಾದಲ್ಲಿ ಅಲ್ಯೂಮಿನಿಯಂ ಫಿಲಮೆಂಟಿಂದ, ಅದು ಬ್ಯಾಟ್ರಿಗೆ ಯೂಸ್ ಮಾಡ್ತಾರೆ, EV ಬ್ಯಾಟ್ರೀಸ್ಗಳಿಗೆ ಯೂಸ್ ಮಾಡ್ತಾರೆ ಅಂತ. ಆಮೇಲೆ ನೋಡ್ಬೋದು ಅದ್ರ ಪ್ರೋಗ್ರೆಸ್ ಹೇಗಾಗಿದೆ ಅಂತ. ಶಾರ್ಟ್ ಟರ್ಮ್ ಟ್ರೇಡ್ ಮಾಡಿದ್ರೂ ಒಂದು ರಿಟರ್ನ್ಸ್ನ ಇದರಲ್ಲಿ ತೆಗಿಬೋದಾಯಿತು. ಅದೇ ರೀತಿ ಇವತ್ತು intraday trade of the day ಅಂತ ಹೇಳಿದ್ರೆ ಒಂದು 300 ಶೇರ್ಸ್ 6,400 ರೂಪಾಯಿ ವಿತಿನ್ 10,000 ರೇಂಜಲ್ಲಿ ಹೇಳ್ತಾ ಇರೋದು. ಯಾಕೆಂದರೆ ನಿಮ್ಮ ಇದ್ರ ಮೇಲೆ ಡಿಪೆಂಡ್ ಆಗುತ್ತೆ, ನೀವು 50,000ನಾರು ಹಾಕ್ಬೋದು, 60,000ನಾರು ಹಾಕ್ಬೋದು, 1 ಲಕ್ಷನಾರು ಹಾಕ್ಬೋದು. ನಾನು ಒಂದು 10,000ದಲ್ಲೇ ಹೇಳ್ತೀನಿ. ಇನಿಷಿಯಲಿ ಇದರಲ್ಲಿ ಟ್ರೇಡ್ ಮಾಡ್ತಾಯಿದ್ರೆ ನಿಮಗೆ ಸ್ವಲ್ಪ ಅಭ್ಯಾಸ ಆಗಿ ಸ್ವಲ್ಪ ಗೊತ್ತಾಗುತ್ತೆ. ಇದರಲ್ಲಿ ಒಂದು 6,400 ರೂಪಾಯಿಗೆ ಒಂದು 300 ಶೇರ್ಸ್ ಅಂತ ಕನ್ಸಿಡರ್ ಮಾಡಿದ್ರೆ ಸುಮಾರು ಪ್ರತಿಯೊಂದು ಶೇರಲ್ಲಿ 3 ರೂಪಾಯಿ 75 ಪೈಸೆ. ಅಂದರೆ ಇವತ್ತು 300 ಶೇರ್ಸ್ನ ಮಲ್ಟಿಪ್ಲೈ ಮಾಡಿದ್ರೆ ನಿಮಗೆ ಸುಮಾರು 975 ರೂಪಾಯಿ ಅಷ್ಟು ಒಂದು ರಿಟರ್ನ್ಸ್. ಇದರಲ್ಲಿ ನೀವು 5ರಷ್ಟು ಮಾಡ್ತೀರೋ 10ರಷ್ಟು ಮಾಡ್ತೀರೋ ಅದು ಅವರವರ ಕೆಪಾಸಿಟಿ. ಸ್ಟಾರ್ಟಿಂಗ್ನಲ್ಲಿ ಇದು ನೋಡ್ಕೊಂಡು ಮಾಡಬೇಕಷ್ಟೆ. ಸೊ ಈ ವಿಡಿಯೋ ನೋಡೋದಕ್ಕೆ ತಮಗೆಲ್ಲರಿಗೂ ತುಂಬ ಧನ್ಯವಾದ. ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ. ತಮಗೆಲ್ಲರಿಗೂ ತುಂಬ ಧನ್ಯವಾದ.